ನಾನು ಯಾವತ್ತೂ ಎದುರ್ಕೊಂಡು ಯಾವ ಕೆಲಸನೂ ಮಾಡಿಲ್ಲ. ನನ್ನ ಮನಸ್ಸಿಗೆ ಸರಿ ಅನ್ಸಿತ್ತು, ನಾನು ಆ ರೀತಿನೇ ಇವತ್ತಿಗೂ ಬದುಕ್ತೀನಿ, ಯಾವತ್ತೂ ಬದುಕ್ತೀನಿ ನಾನು.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಪ್ರೇಮ ಲೋಕವನ್ನ ಸೃಷ್ಟಿಸಿದ ಕಲಾವಿದ ಇವರು. ತಮ್ಮ ವಿಶಿಷ್ಟ ಹಾಗೂ ವಿಭಿನ್ನ ಪಾತ್ರಗಳ ಮೂಲಕ ಕನ್ನಡದಲ್ಲಿ ಕನಸನ್ನ ಕಂಡಂತಹ ಕನಸುಗಾರ, ಕನ್ನಡಿಗರ ಮನಸ್ಸಲ್ಲಿ ಕ್ರೇಜಿ ಸ್ಟಾರ್ ಎಂದು ರಾರಾಜಿಸುತ್ತಿರುವಂತಹ ಕನ್ನಡ ಚಿತ್ರರಂಗದ ನಾಯಕ ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಗಾರ ಹಾಗೂ ಸಂಗೀತ ಸಂಯೋಜಕರಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ಹಲವು ಸ್ತರಗಳಲ್ಲಿ ದುಡಿತಿರುವಂತಹ ನಾಯಕ ನಟ ಡಾಕ್ಟರ್ ವಿ ರವಿಚಂದ್ರನ್ ರವರು. ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಡಾಕ್ಟರ್ ವಿ ರವಿಚಂದ್ರನ್ ರವರ ಜೀವನಕ್ಕೆ ಹಾಗೆ ಅವರ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೇನೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ವಿ ರವಿಚಂದ್ರನ್ ರವರು ಹುಟ್ಟಿದ್ದು 30 ಮೇ 1961ರಲ್ಲಿ ತಮಿಳುನಾಡಿನ ತಿರುವನ್ವೇಲಿ ಎಂಬಲ್ಲಿ ಜನ್ಮಿಸ್ತಾರೆ. ಇವರ ತಂದೆ ಪ್ರಖ್ಯಾತ ನಿರ್ಮಾಪಕರಾದಂತಹ ಎನ್ ವೀರಸ್ವಾಮಿರವರು, ತಾಯಿ ಪಟ್ಟಮಾಳ್. ಇವರು ಮೂಲತಃ ತಮಿಳುನಾಡಿನವರು, ಹಾಗೆ ಇವರ ಮಾತೃಭಾಷೆ ತಮಿಳು. ಇವರು ಮೊಟ್ಟ ಮೊದಲಿಗೆ ಬಾಲನಟನಾಗಿ ನಟಿಸಿದಂತಹ ಸಿನಿಮಾಗಳು. ಹಾಗೆ ಬಹಳಷ್ಟು ಜನ ಅನ್ಕೊಂಡಿದ್ದಾರೆ ಇವರು ನಾಯಕ ನಟರಾಗಿ ಅಭಿನಯಿಸಿದಂತಹ ಪ್ರೇಮಲೋಕವೇ ಅವರ ಮೊದಲ ಸಿನಿಮಾ ಅಂತ. ಆದ್ರೆ ಪ್ರೇಮಲೋಕಕ್ಕೂ ಮೊದಲು ಅವರು ಹಲವಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಹಾಗೆ ಬಾಲನಟನಾಗಿ 7ನೇ ವರ್ಷಕ್ಕೆ ಅವರು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಮತ್ತೊಂದು ವಿಶೇಷ ಅಂದ್ರೆ ಅವರು ಡಾಕ್ಟರ್ ರಾಜ್ಕುಮಾರ್ ಒಟ್ಟಿಗೆ ಕಲಾವಿದನಾಗಿ ಅಭಿನಯಿಸ್ತಾರೆ ಅಥವಾ ಅಭಿನಯಿಸಿರ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ವಿಚಾರ. ಸ್ನೇಹಿತರೆ, ಮೊದಲಿಗೆ ರವಿಚಂದ್ರನ್ ರವರು 1968ರಲ್ಲಿ ಧೂಮಕೇತು ಸಿನಿಮಾದಲ್ಲಿ ಬಾಲ ಕಲಾವಿದನಾಗಿ ಕಾಣಿಸ್ಕೊಳ್ತಾರೆ. ಆಗಿನ್ನೂ ಅವರಿಗೆ 7 ವರ್ಷ. ಆನಂತರ 1971ರಲ್ಲಿ ಬಿಡುಗಡೆಯಾದಂತಹ ಕುಲಗೌರವ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಇವರು ತೆರೆಯನ್ನ ಹಂಚಿಕೊಳ್ತಾರೆ. ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು ಕೂಡ ವೀರಸ್ವಾಮಿರವರು. ಹಾಗೆ ಈ ಒಂದು ಸಿನಿಮಾದಲ್ಲಿ ರಾಜ್ಕುಮಾರ್ ಅವರ ಬಾಲ್ಯದ ಪಾತ್ರವನ್ನ ವಿ ರವಿಚಂದ್ರನ್ ರವರು ನಿಭಾಯಿಸಿರ್ತಾರೆ. ಇದಾದ ನಂತರ 1982ರಲ್ಲಿ ಪ್ರೇಮ ಮತ್ಸರ ಎನ್ನುವಂತಹ ಸಿನಿಮಾವನ್ನ ಮಾಡ್ತಾರೆ. ಅದರಲ್ಲಿ ಇವರು ಪೋಷಕ ಪಾತ್ರವನ್ನ ನಿಭಾಯಿಸಿರ್ತಾರೆ. ಹಾಗೆ 1982ರಲ್ಲಿ ಅಂಬರೀಶ್ ರವರು ನಟಿಸಿದಂತಹ ಕದೀಮ ಕಳ್ಳರು ಸಿನಿಮಾದಲ್ಲೂ ಕೂಡ ಒಂದು ಚಿಕ್ಕ ರೋಲನ್ನ ಮಾಡಿರ್ತಾರೆ. ಹಾಗೆ ರವಿಚಂದ್ರನ್ ರವರೇ ಈ ಒಂದು ಸಿನಿಮಾದ ನಿರ್ಮಾಣವನ್ನು ಕೂಡ ಹೊಂದಿರ್ತಾರೆ. ಇದಾದ ನಂತರ 1983ರಲ್ಲಿ ಚಕ್ರವ್ಯೂಹ ಸಿನಿಮಾವನ್ನ ನಿರ್ಮಿಸ್ತಾರೆ. ಆ ಒಂದು ಸಿನಿಮಾದಲ್ಲಿ ಇವರು ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಅನ್ನು ಕೂಡ ಮಾಡ್ತಾರೆ. ಆ ಒಂದು ಸಿನಿಮಾದ ಓಯಾ ಓಯಾ ಒಂದು ಕ್ಯಾರೆಕ್ಟರ್ ನ ಯಾರು ಕೂಡ ಮರೆಯೋದಕ್ಕೆ ಆಗಲ್ಲ. ಅದಾದ ನಂತರ ಆ ಒಂದು ಸಿನಿಮಾ ಚಕ್ರವ್ಯೂಹ ಸಿನಿಮಾವನ್ನ ಹಿಂದಿಗೆ ರೀಮೇಕ್ ಮಾಡ್ತಾರೆ. ಆ ಒಂದು ಹಿಂದಿ ರೀಮೇಕ್ ನ ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್ ರವರು ಆಕ್ಟರ್ ನ ಮಾಡಿರ್ತಾರೆ. ಇನ್ಕ್ವಿಬ್ಯಾಗ್ ಅಂತ ಹೇಳಿ ಆ ಒಂದು ಸಿನಿಮಾದ ಹೆಸರು ಇನ್ಕ್ವಿಲ್ಯಾಬ್ ಅಂತ. ಈ ಒಂದು ಸಿನಿಮಾದಲ್ಲಿ ರವಿಚಂದ್ರನ್ ರವರೇ ಈ ಒಂದು ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡ್ತಾರೆ ಹಿಂದಿನಲ್ಲೂ ಕೂಡ. ಇದಾದ ನಂತರ ನಾನೇ ರಾಜ ಸಿನಿಮಾ 1984ರಲ್ಲಿ ಬರುತ್ತೆ. ಹಾಗೆ 1987ರಲ್ಲಿ ಪ್ರೇಮಲೋಕ ಸಿನಿಮಾದ ಮೂಲಕ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ರವಿಚಂದ್ರನ್ ರವರು ಇಡೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತಾದ್ಯಂತ ಪ್ರಖ್ಯಾತಿಯನ್ನ ಪಡಿತಾರೆ. ಹಾಗೆ ಬಹಳ ವಿಚಾರದಲ್ಲಿ ಪ್ರೇಮಲೋಕ ಸಿನಿಮಾ ದೊಡ್ಡ ಸದ್ದನ್ನ ಮಾಡುತ್ತೆ. 1987ರಲ್ಲಿ ದೊಡ್ಡ ದೊಡ್ಡ ತಾರಾ ಬಳಗವನ್ನ ಹಾಕೊಂಡು ಸಿನಿಮಾ ಮಾಡಿದಂತಹ ಕ್ರೆಡಿಟ್ ರವಿಚಂದ್ರನ್ ರವರಿಗೆ ಹೋಗುತ್ತೆ. ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗೆ ದೊಡ್ಡ ದೊಡ್ಡ ನಟರನ್ನ ಇವರು ಆ ಸಿನಿಮಾಗಾಗಿ ಬಳಸ್ಕೊಂಡಿರ್ತಾರೆ. ಹಾಗೆ ಅದರಲ್ಲಿ ನಾವು ವೇಟರ್ ಆಗಿ ಅಂಬರೀಶ್ ಅವ್ರನ್ನ ನೋಡ್ತೀವಿ, ಲೆಕ್ಚರರ್ ಕ್ಯಾರೆಕ್ಟರ್ ನಲ್ಲಿ ವಿಷ್ಣುವರ್ಧನ್ ಅವ್ರನ್ನ ನೋಡ್ತೀವಿ, ಪ್ರಿನ್ಸಿಪಲ್ ಕ್ಯಾರೆಕ್ಟರ್ ನಲ್ಲಿ ಪ್ರಭಾಕರ್ನವ್ರನ್ನ ನೋಡ್ತೀವಿ, ಹಾಗೆ ಶ್ರೀನಾಥ್, ಹೀಗೆ ಬಹಳಷ್ಟು ದೊಡ್ಡ ದೊಡ್ಡ ನಾಯಕರು ಆಗಿನ ಕಾಲಮಾನಕ್ಕೆ 80-90ರ ದಶಕದಲ್ಲಿ ಅತ್ಯಂತ ಬ್ಯುಸಿ ನಟರುಗಳನ್ನ ಚಿಕ್ಕ ಚಿಕ್ಕ ಪಾತ್ರಗಳಲ್ಲೂ ಕೂಡ ಆಯ್ಕೆ ಮಾಡಿಕೊಂಡಂತಹವರು ರವಿಚಂದ್ರನ್ ರವರು. ಆ ಒಂದು ಸಿನಿಮಾ ದೊಡ್ಡ ಸಕ್ಸಸ್ ಅನ್ನ ಪಡೆಯುತ್ತೆ. ಹಾಗೆ ಹಿಂದಿ ಸಿನಿಮಾದ ನಟಿಯಾದಂತಹ ಜೂಹಿ ಚಾವ್ಲಾ ಅವ್ರನ್ನ ಪ್ರಪ್ರಥಮ ಬಾರಿಗೆ ನಮ್ಮ ಕನ್ನಡ ಸಿನಿಮಾಗೆ ಕರೆತಂದಂತವರು ಡಾಕ್ಟರ್ ವಿ ರವಿಚಂದ್ರನ್ ರವರು. ಹಾಗೆ ಈ ಸಿನಿಮಾ ಮತ್ತೊಂದು ವಿಚಾರಕ್ಕೆ ವಿಶೇಷವಾಗುತ್ತೆ, ಅದು ಸಂಗೀತಕ್ಕೆ. ಒಂದು ಸಿನಿಮಾದಲ್ಲಿ 10ಕ್ಕಿಂತಲೂ ಹೆಚ್ಚು ಹಾಡು ಇದೆ ಅಂದ್ರೆ ಅದು ಮೊದಲ ಬಾರಿಗೆ ಪ್ರೇಮಲೋಕ ಸಿನಿಮಾದಿಂದ ಸಾಧ್ಯ ಆಯ್ತು. ಪ್ರೇಮಲೋಕ ಸಿನಿಮಾ ಸಂಗೀತದ ಮೂಲಕ ಕಮಾಲ್ ಮಾಡಿದಂತಹ ಸಿನಿಮಾ ಅಂತ ಹೇಳ್ಬೋದು. ಹಂಸಲೇಖ ಹಾಗೂ ರವಿಚಂದ್ರನ್ ರವರ ಜುಗಲ್ಬಂದಿಯಲ್ಲಿ ಬಂದಂತಹ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ತದ ಆದಂತ ಸಿನಿಮಾ, ವರ್ಷಾನುಗಟ್ಟಲೆ ಥಿಯೇಟರ್ ನಲ್ಲಿ ಓಡಿದಂತಹ ಸಿನಿಮಾ. ಆ ಒಂದು ಸಿನಿಮಾದ ನಂತರ ರವಿಚಂದ್ರನ್ ರವರ ಕ್ರೇಜ್ ಮತ್ತಷ್ಟು ಬೆಳೀತಾ ಹೋಯ್ತು. ಅವರು ಚಿತ್ರರಂಗದಲ್ಲಿ ದೊಡ್ಡ ನಾಯಕ ನಟನಾಗಿ ಗುರುತಿಸ್ಕೊಂಡಂತಹ ಕಾಲ ಅದು. ಈ ಸಿನಿಮಾ ಆದ ನಂತರ ಅವರಿಗೆ ದೊಡ್ಡ ದೊಡ್ಡ ಸಿನಿಮಾಗಳ ಆಫರ್ಗಳು ಕೂಡ ಸಿಕ್ಕಿದ್ವು. ನಾನು ನನ್ನ ಹೆಂಡತಿ, ರಣಧೀರ, ಈ ರಣಧೀರ ಸಿನಿಮಾವನ್ನ ಸ್ವತಃ ಅವರೇ ನಿರ್ದೇಶನ ಮಾಡಿರ್ತಾರೆ. ಹಾಗೆ ರಣಧೀರ ಸಿನಿಮಾದ ಮೂಲಕ ಖುಷ್ಬು ಅವರನ್ನ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯಿಸ್ತಾರೆ. ಹಾಗೆ ನಾನು ನನ್ನ ಹೆಂಡತಿ ಸಿನಿಮಾದ ಮೂಲಕ ಇವರು ಮತ್ತೆ ಹಂಸಲೇಖರವರ ಜೊತೆಗೂಡಿ ಸಂಗೀತದ ಕಮಾಲನ್ನ ಮಾಡ್ತಾರೆ. ನಂತರ ಯುದ್ಧಕಾಂಡ, ಅಂಜದ ಗಂಡು ಸಿನಿಮಾಗಳ ರೀಮೇಕ್ ಸಿನಿಮಾಗಳನ್ನು ಕೂಡ ಒಪ್ಕೊಳ್ತಾರೆ, ಮಾಡ್ತಾರೆ. ಹಾಗೆ ಇವರ ನಿಜವಾದ ಒಂದು ಸಿನಿಮಾದ ಇದು ಪ್ಯಾಷನ್ ಗೊತ್ತಾಗೋದು ನಮ್ಗೆ 1991ರಲ್ಲಿ ತೆರೆಕಂಡಂತಹ ಶಾಂತಿ ಕ್ರಾಂತಿ ಎನ್ನುವಂತಹ ಸಿನಿಮಾ.
ಆಗಿನ ಕಾಲಕ್ಕೆ ಸುಮಾರು 10 ಕೋಟಿಗೂ ಅಧಿಕ ಬಂಡವಾಳನ್ನ ಹೂಡಿ ಸಿನಿಮಾ ಮಾಡಿದಂತದ್ದು ಶಾಂತಿ ಕ್ರಾಂತಿ. ಶಾಂತಿ ಕ್ರಾಂತಿಯು ಕೂಡ ಮಲ್ಟಿ ಸ್ಟಾರ್ ಸಿನಿಮಾ ಅಂತಾನೆ ಹೇಳ್ಬೋದು. ಆಗ ರವಿಚಂದ್ರನ್ ರವರ ಒಟ್ಟಿಗೆ ಅನಂತ್ ನಾಗ್ ರವರಾಗಿರ್ಬೋದು, ಹಾಗೆ ಜೂಹಿ ಚಾವ್ಲಾ, ಖುಷ್ಬು, ರಮೇಶ್, ಹೀಗೆ ದೊಡ್ಡ ತಾರಾ ಬಳಗವೇ ಆಕ್ಟ್ ಅನ್ನ ಮಾಡಿತ್ತು. ಈ ಒಂದು ಸಿನಿಮಾಗಾಗಿ ಕೋಟಿ ಕೋಟಿ ದುಡ್ಡನ್ನ ವ್ಯಯಿಸಿದ್ರು. ಹಾಗೆ ಬಹಳ ದೊಡ್ಡ ಮಟ್ಟಕ್ಕೆ ಸಿನಿಮಾವನ್ನ ಕನ್ನಡ ಹಾಗೂ ತೆಲುಗಿನಲ್ಲಿ ಮಾಡಿದ್ರು. ಈ ಒಂದು ಸಿನಿಮಾ ಇವರ ಜೀವನದ ಅತ್ಯಂತ ದೊಡ್ಡ ಹಿಟ್ ಸಿನಿಮಾ ಆಗಬೇಕಾಗಿತ್ತು. ಆದ್ರೆ ಅದ್ ಯಾಕೋ ಆ ಲಕ್ ಅವ್ರಿಗೆ ಕೈ ಹಿಡಿಲಿಲ್ಲ ಅನ್ಸುತ್ತೆ. ಶಾಂತಿ ಕ್ರಾಂತಿ ಬಾಕ್ಸ್ ಆಫೀಸ್ ನಲ್ಲಿ ಸೋಲನ್ನ ಕಾಣುತ್ತೆ. ಈ ಒಂದು ಸಿನಿಮಾದ ಸೋಲು ಅವರನ್ನ ಯಾವ ರೀತಿ ಕೆಳಗೆ ಬೀಳುವಂತೆ ಮಾಡುತ್ತೆ ಅಂದ್ರೆ ಸುಮಾರು 15 ವರ್ಷಗಳು ಬೇಕಾಗುತ್ತೆ ಆ ಒಂದು ಶಾಂತಿ ಕ್ರಾಂತಿ ಸಿನಿಮಾದ ಸಾಲವನ್ನ ತೀರಿಸೋದಕ್ಕೆ. ಇತ್ತೀಚೆಗಷ್ಟೇ ನಟ ರವಿಚಂದ್ರನ್ ರವರು ಜೀ ಕನ್ನಡದ ವೇದಿಕೆಯ ಮೇಲೂ ಕೂಡ ಆ ಒಂದು ಚಿತ್ರದ ಸೋಲಿನ ಬಗ್ಗೆ ಮಾತನಾಡ್ತಾರೆ. 15 ವರ್ಷಗಳ ಕಾಲ ಆ ಒಂದು ನೋವನ್ನ, ಅಂದ್ರೆ ಆ ಒಂದು ಸಿನಿಮಾದ ಸೋಲನ್ನ ಅವರು ನೆನಪಿಸ್ಕೊಳ್ಬೇಕಾಗತ್ತೆ. ಈಗಲೂ ಕೂಡ ನೆನಪಿಸ್ಕೊಳ್ತಾರೆ. ಆ ಸಾಲವನ್ನ ತೀರ್ಸೋದಕ್ಕೆ ಅವರು ಹೈರಾಣಾಗಿ ಬಿಡ್ತಾರೆ. ಹಾಗೆ ಅದೇ ವರ್ಷ 1991ರಲ್ಲಿ ರಾಮಾಚಾರಿ ಸಿನಿಮಾ ಕೂಡ ಬಿಡುಗಡೆ ಆಗುತ್ತೆ. ಆ ಒಂದು ಸಿನಿಮಾ ಅತಿ ದೊಡ್ಡ ಹಿಟ್ ಅನ್ನ ಪಡ್ಕೊಳ್ಳುತ್ತೆ. ರವಿಚಂದ್ರನ್ ರವರು ರಾಮಾಚಾರ್ಯ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಒಂದು ಅಂದಾಜು ಕೂಡ ಇಟ್ಕೊಳ್ಳದೆ ಇರೋರು. ಅವರು ಆ ಸಿನಿಮಾವನ್ನ ನಿರ್ಮಾಣ ಕೂಡ ಮಾಡಿರ್ಲಿಲ್ಲ, ಡಿಸ್ಟ್ರಿಬ್ಯೂಟರ್ಗೆ ಕೊಟ್ಬಿಟ್ಟಿದ್ರು. ಆದ್ರೆ ರಾಮಾಚಾರಿ ಸಿನಿಮಾ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಅನ್ನ ಪಡ್ಕೊಂಡ್ಬಿಡುತ್ತೆ. ಈ ರವಿಚಂದ್ರನ್ ರವರ ಕ್ಯಾಲ್ಕುಲೇಷನ್ ಏನಿತ್ತು ಅದು ನಿಜಕ್ಕೂ ಕೂಡ ತಳಕಂಬಳಕ ಆಗ್ಬಿಡುತ್ತೆ ಅಂತ ಹೇಳ್ಬೋದು ಆ ಒಂದು ಸಂದರ್ಭದಲ್ಲಿ. ಅದಾದ ನಂತರ ಅವರು ಆ ಒಂದು ಸಾಲವನ್ನ ತೀರಿಸೋದಕ್ಕಾಗಿ ಬೇರೆ ಬ್ಯಾನರ್ ಅವರ ಸಿನಿಮಾಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದು ಕೂಡ ರೀಮೇಕ್ ಸಿನಿಮಾಗಳನ್ನು ಕೂಡ ಒಪ್ಕೊಳ್ತಾರೆ. ಅದರಲ್ಲಿ ಪ್ರಮುಖವಾದವು ಅಣ್ಣಯ್ಯ ಸಿನಿಮಾ, ಮನೆ ದೇವರು, ಪುಟ್ನಂಜ, ಹಳ್ಳಿ ಮೇಷ್ಟ್ರು, ಹೀಗೆ ಹಲವು ರೀಮೇಕ್ ಸಿನಿಮಾಗಳು ಸೇರಿದಂತೆಯೇ ಸ್ವಮೇಕ್ ಸಿನಿಮಾಗಳಲ್ಲೂ ಕೂಡ ನಟಿಸ್ತಾರೆ. ಅವೆಲ್ಲವೂ ಕೂಡ ಸೂಪರ್ ಹಿಟ್ ಆಗುತ್ತೆ. ಅವ್ರಿಗೊಂದಷ್ಟು ಅದರಿಂದ ಒಳ್ಳೆಯ ರೆಮ್ಯುನರೇಷನ್ ಕೂಡ ಬರುತ್ತೆ. ಅವರ ಸಾಲವನ್ನ ತೀರಿಸ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಕೂಡ ಮಾಡುತ್ತೆ. ಇದಾದ ನಂತರ 1996ರಲ್ಲಿ ನಟ ಸಿಪಾಯಿ ಸಿನಿಮಾವನ್ನ ಮಾಡ್ತಾರೆ. ಈ ಒಂದು ಸಿಪಾಯಿ ಸಿನಿಮಾದಲ್ಲಿ ಮೆಗಾ ಸ್ಟಾರ್ ಚಿರಂಜೀವಿರವರು ಕೂಡ ಆಕ್ಟ್ ಅನ್ನ ಮಾಡಿರ್ತಾರೆ. ಹಾಗೆ ಆ ಸಿನಿಮಾ ಮೇಲೆ ಬಹಳ ದೊಡ್ಡ ಹೋಪ್ ಅನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಅವರಿಗೆ ಯಾಕೋ ಗೊತ್ತಿಲ್ಲ, ಅವರು ಮಾಡಿ ಹೋಪ್ ಇಟ್ಕೊಂಡಂತಹ ಸಿನಿಮಾಗಳು ಯಾವೂ ಕೂಡ ಗೆದ್ದಿಲ್ಲ. ದೊಡ್ಡ ಉದಾಹರಣೆ ಅಂದ್ರೆ ಶಾಂತಿ ಕ್ರಾಂತಿ, 1991ರ ಶಾಂತಿ ಕ್ರಾಂತಿ ಆಗಿರ್ಬೋದು, 1996ರ ಸಿಪಾಯಿ, ಹಾಗೆ 2002ರಲ್ಲಿ ಏಕಾಂಗಿ, ಹಾಗೂ 2016ರಲ್ಲಿ ಅಪೂರ್ವ. ಈ 5 ಸಿನಿಮಾಗಳು ಅವರು ಅಂದ್ರೆ ರವಿಚಂದ್ರನ್ ರವರು ಬಹಳ ಆಸೆ ಪಟ್ಟು ಅವರು ದೊಡ್ಡ ಒಂದು ಏನು ಪ್ರೆಡಿಕ್ಷನ್ ನ ಇಟ್ಕೊಂಡು ಈ ಸಿನಿಮಾ ತನ್ನ ಏನು ಕೆರಿಯರ್ಗೆ ಒಂದು ದೊಡ್ಡ ಹಿಟ್ಟನ್ನ ಕೊಟ್ಟೆ ಕೊಡುತ್ತೆ ಅನ್ನೋ ಒಂದು ಆಕಾಂಕ್ಷೆಯಲ್ಲಿ ಮಾಡಿದಂತಹ ಯಾವ ಸಿನಿಮಾಗಳು ಕೂಡ ಅವರ ಕೈ ಹಿಡಿಲಿಲ್ಲ. ಆದ್ರಿಂದ ಅವರು ಇನ್ನಷ್ಟು ಬೇಜಾರಾಗಿ ಹೋದ್ರು. ತನ್ನ ಮನೋಭಿಲಾಷೆ, ತನ್ನ ಏನು ಟೇಸ್ಟ್ ಇದೆ ಅದನ್ನ ಜನರಿಗೆ ಅವರು ತಲುಪಿಸ್ಬೇಕಾಗಿತ್ತು. ಆದ್ರೆ ಜನಕ್ಕೆ ಬೇರೆ ಆದಂತಹ ಅಭಿರುಚಿ ಇತ್ತು. ಆ ಕಾರಣದಿಂದಾಗಿ ಅವರ ಆ ಒಂದು ಟಾಪ್ ಸಿನಿಮಾಗಳನ್ನ ಜನರು ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಅದರಿಂದ ಆ ಸಿನಿಮಾಗಳು ಫೇಲ್ಯೂರ್ ಆಯ್ತು ಅಂತ ಹೇಳ್ಬೋದು. ಇದಾದ ನಂತರ ಅವರು ಯಾರೇ ನೀನು ಚೆಲುವೆ, ಕಲಾವಿದ, ಹಾಗೆ ಚೆಲುವ ಇತ್ಯಾದಿ ಸಿನಿಮಾಗಳಲ್ಲಿ ಏನು ಅಭಿನಯಿಸಿದ್ರು. ಹಾಗೆ ಆ ಸಿನಿಮಾಗಳು ಕೂಡ ತಕ್ಕ ಮಟ್ಟಿಗೆ ಒಳ್ಳೆಯ ಕಲೆಕ್ಷನ್ ಅನ್ನ ಮಾಡಿಕೊಟ್ವು ಅಂತ ಹೇಳ್ಬೋದು. ಇದಾದ ನಂತರ ಅವರು ರಣಧೀರ ಸಿನಿಮಾ, ಯುದ್ಧಕಾಂಡ, ರಾಮಾಚಾರಿ, ಮನೆ ದೇವರು ಇವೆಲ್ಲ ಸಿನಿಮಾದ ನಂತರ 2001ರಲ್ಲಿ ಏಕಾಂಗಿ ಸಿನಿಮಾವನ್ನ ಮಾಡ್ತಾರೆ. ಏಕಾಂಗಿ ಸಿನಿಮಾ ಬೇರೆದೇ ಜಾನರ್ನ ಮೂವಿ ಆಗಿರುತ್ತೆ. ಅದರಲ್ಲಿ ಅವರ ಆಸೆಗಳನ್ನ, ಅವರ ಕನಸುಗಳನ್ನ, ಅವರ ವ್ಯಕ್ತಿತ್ವವನ್ನ ರೂಪಿಸ್ಕೊಡೋದಕ್ಕೆ ಹೋಗ್ತಾರೆ. ಅದು ದೊಡ್ಡ ಫೇಲ್ ಅನ್ನ ಕಾಣುತ್ತೆ. ಹಾಗೆ 2004ರಲ್ಲಿ ತೆರೆ ಕಂಡಂತಹ ಮಲ್ಲ ಸಿನಿಮಾ ಅವರಿಗೆ ಒಂದು ಒಳ್ಳೆಯ ಏನು ಕಂಬ್ಯಾಕ್ ಅನ್ನ ಕೊಡುತ್ತೆ. ಹಾಗೆ 2014ರ ದೃಶ್ಯ ಸಿನಿಮಾ ಅವರ ಸಿನಿಮಾ ರಂಗದ ಒಂದು ಒಳ್ಳೆಯ ಸಿನಿಮಾ ಆಗಿ ಗುರುತಿಸ್ಕೊಳ್ಳುತ್ತೆ. ಮತ್ತೆ ಹಾಗೆ ಇದು ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ಸನ್ನು ಕೂಡ ಸಾಧಿಸುತ್ತೆ ಅಂತ ಹೇಳ್ಬೋದು. ಇದರ ಸರಣಿಕೆ ಎಂಬಂತೆ ದೃಶ್ಯಂ 2 ಕೂಡ ಮೂಡಿ ಬರುತ್ತೆ. ಅದಕ್ಕೂ ಕೂಡ ಜನ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ. ಹೀಗೆ ರವಿಚಂದ್ರನ್ ರವರು ಸಿನಿಮಾ ರಂಗಕ್ಕಾಗಿ ಕೊಟ್ಟಂತದ್ದು ದೊಡ್ಡ ದೊಡ್ಡ ಕೊಡುಗೆಗಳಾಗಿರುತ್ತೆ. ಈ ಒಂದು ಕೊಡುಗೆಯನ್ನ ಅಥವಾ ಈ ಒಂದು ಅವರ ಸಾಧನೆಯನ್ನ ಗುರುತಿಸಿ ಹಲವಾರು ಪ್ರಶಸ್ತಿಗಳು ಇವರನ್ನ ಹರಸಿಕೊಂಡು ಬಂದಿದೆ. ಕರ್ನಾಟಕ ರಾಜ್ಯದ ಬೆಂಗಳೂರು ಹಾಗೂ ಮೈಸೂರು ರಾಜ್ಯದ ಗೌರವ ಡಾಕ್ಟರೇಟ್ ಅನ್ನ ಕೂಡ ಇವರು ತಗೊಂಡಿದ್ದಾರೆ. ಅಂದ್ರೆ ನಟ ವಿ ರವಿಚಂದ್ರನ್ ರವರಿಗೆ ಮೈಸೂರು ರಾಜ್ಯ ಇವರಿಗೆ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಹಾಗೆ CMR university ಕೂಡ ಇವರಿಗೆ ಗೌರವ ಡಾಕ್ಟರೇಟ್ ನ ನೀಡಿ ಗೌರವಿಸಿದೆ ಅಂತ ಹೇಳ್ಬೋದು. ಹಾಗೆ ನಟ ತಮ್ಮ ಜೀವನದಲ್ಲಿ ಕಂಡಂತಹ ಏರುಪೇರುಗಳು ಬಹಳ ದೊಡ್ಡ ಮಟ್ಟದ್ದು ಅಂತ ಹೇಳ್ಬೋದು. ಅವರು ಸಿನಿಮಾಗಾಗಿ ಹಾಗೆ ಸಿನಿಮಾನೇ ತನ್ನ ಜೀವನ, ಸಿನಿಮಾ ತನ್ನ ಪ್ಯಾಷನ್ ಅಂತ ಬದುಕಿದಂತಹ ಅತಿ ದೊಡ್ಡ ನಟ ಅಂತ ಹೇಳ್ಬೋದು. ಕನ್ನಡ ಸಿನಿಮಾ ರಂಗದಲ್ಲಿ 80-90ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಆಳಿದಂತಹವರು ನಟ ಶಶಿಕುಮಾರ್ ರೊಂದಿಗೆ, ಹಾಗೆ ನಟ ಉಪೇಂದ್ರ ಹಾಗೂ ನಟ ಶಿವರಾಜ್ ಕುಮಾರ್ ರೊಂದಿಗೆಲ್ಲ ಇವರು ನಟನೆಯನ್ನ ಮಾಡಿರ್ತಾರೆ. ಹಾಗೆ ಸ್ಟಾರ್ಗಳ ಜೊತೆಗೂ ಕೂಡ ಇವರು ನಟಿಸಿರ್ತಾರೆ. ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು ಹಾಗೂ ಹಿಂದಿ ಸಿನಿಮಾಗಳನ್ನು ಕೂಡ ನಿರ್ಮಾಣ ಮಾಡಿದಂತಹ ಕೀರ್ತಿ ನಮ್ಮ ರವಿಚಂದ್ರನ್ ರವರಿಗೆ ಸಲ್ಲುತ್ತೆ ಅಂತ ಹೇಳ್ಬೋದು. ಹಾಗೆ ಇತ್ತೀಚೆಗೆ ಕುರುಕ್ಷೇತ್ರ ಸಿನಿಮಾದಲ್ಲಿ ಕೃಷ್ಣನ ಪಾತ್ರವನ್ನ ಕೂಡ ಮಾಡಿ ಸೈ ಎನ್ನಿಸ್ಕೊಂಡಿರ್ತಾರೆ 2020ರ ನಂತರ. ಹಾಗೆ ಪೋಷಕ ಪ್ರಧಾನ ಪಾತ್ರಗಳಲ್ಲಿ ಮಾಣಿಕ್ಯ, ಮುಂಗಾರು ಮಳೆ ಸಿನಿಮಾಗಳಲ್ಲಿ ಲೀಡ್ ನಟನಿಗೆ ಸಾಥ್ ಕೊಡುವಂತಹ ಕ್ಯಾರೆಕ್ಟರ್ನ ಮಾಡಿರ್ತಾರೆ. ರವಿ ಬೋಪಣ್ಣ 2020ರಲ್ಲಿ ತೆರೆ ಕಂಡಂತಹ ಸಿನಿಮಾ ಆಗಿರುತ್ತೆ. ಹಾಗೆ ಇದೀಗ ಇವರು ಕಿರುತೆರೆನಲ್ಲಿ ಕಿರುತೆರೆ ಕಾರ್ಯಕ್ರಮಗಳ ಜಡ್ಜ್ ಆಗಿ ಇವರು ಸದ್ಯಕ್ಕೆ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಆಗಾಗ ಅವರು ಸಿನಿಮಾಗಳನ್ನು ಕೂಡ ಮಾಡ್ತಿದ್ದಾರೆ. ರವಿಚಂದ್ರನ್ ರವರಿಗೆ ಸಿನಿಮಾ ಮೇಲಿನ ಪ್ಯಾಷನ್ ಯಾವ ತರ ಅಂತಂದ್ರೆ, ಅವರು ಸಿನಿಮಾಗಾಗಿ ಎಷ್ಟನ್ನು ಕೂಡ ಕಳ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಅಂತಹವರು ಅವರು ತಮ್ಮ ಆಸ್ತಿಯನ್ನ ಮಾರಿ ತಮ್ಮಲ್ಲಿದ್ದಂತಹ ಸಕಲವನ್ನ ಕಳ್ಕೊಂಡು ಅವರು ಸಿನಿಮಾಗೋಸ್ಕರ ಹಾಕಿರ್ತಾರೆ. ಅದಕ್ಕೆ ಉದಾಹರಣೆ ಅತ್ಯಂತ ದೊಡ್ಡ ಸಿನಿಮಾದ ಪ್ರೊಡಕ್ಷನ್ ಹೌಸ್ ಅವ್ರದ್ದು ಎನ್ ವೀರಸ್ವಾಮಿ ಅವರು ಈಶ್ವರಿ ಪ್ರೊಡಕ್ಷನ್ ನ ಅವರು ಸೃಷ್ಟಿ ಮಾಡಿರ್ತಾರೆ. ಅಂದ್ರೆ ಅವರು ಕಟ್ಟಿ ಬೆಳೆಸಿದಂತಹ ಒಂದು ಪ್ರೊಡಕ್ಷನ್ ಹೌಸ್ ಅದು. ಈ ಒಂದು ಬ್ಯಾನರ್ನ ಅಡಿಯಲ್ಲಿ ಬಹಳಷ್ಟು ಜನ ತಮ್ಮ ಕೆರಿಯರ್ ಅನ್ನ ರೂಪಿಸ್ಕೊಂಡಿರ್ತಾರೆ. ಅವರು ಜೀವನವನ್ನ ಕೊಟ್ಟಂತಹವರು ಈಗ ನೂರಾರು ಕೋಟಿಯನ್ನ ದುಡಿತಿದ್ದಾರೆ. ಆದ್ರೆ ಜೀವನ ಕಲ್ಪಿಸಿ ಕೊಟ್ಟಂತಹ ರವಿಚಂದ್ರನ್ ಕುಟುಂಬ ಇದೀಗ ತಮ್ಮ ಆಸ್ತಿಯನ್ನ ಕಳ್ಕೊಂಡ್ರು. ಸಿನಿಮಾಗಾಗಿ ರವಿಚಂದ್ರನ್ ರವರು ಬಹಳಷ್ಟು ಆಸ್ತಿಯನ್ನ ಕಳ್ಕೊಳ್ತಾರೆ. ಅದರ ವಿವರವನ್ನ ನೋಡೋದಾದ್ರೆ ಶಾಂತಿ ಕ್ರಾಂತಿ ಸಿನಿಮಾಗೋಸ್ಕರ ಇವರು 100 by 100 site ಅನ್ನ, ಅದು ಕೂಡ ಗಾಂಧಿನಗರದಲ್ಲಿ, ಬೆಂಗಳೂರಿನ ಹೃದಯ ಭಾಗದಲ್ಲಿ ಇದ್ದಂತಹ ಒಂದು ಜಾಗ ಅದು. ಇಂದಿಗೆ ಅದು ಎಷ್ಟೋ ಕೋಟಿಗೆ ಬೆಲೆ ಬಾಳುವಂತಹ ಆಸ್ತಿಯನ್ನ ಆಗ ಅವರು ಆ ಸಿನಿಮಾ ಒಂದು ಲಾಸ್ ಅನ್ನ ಬೇರ್ ಮಾಡೋದಕ್ಕೋಸ್ಕರ ಕಳ್ಕೊಳ್ತಾರೆ. ಹಾಗೆ ಮಲ್ಲೇಶ್ವರಂನಲ್ಲಿ ಈ ನಟರಾಜ ಥಿಯೇಟರ್ ಮುಂಭಾಗ ಇದ್ದಂತಹ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಅದು, ಆ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನು ಕೂಡ ಇವರು ಮಾರ್ಬೇಕಾಗುತ್ತೆ. ಹಾಗೆ ರಾಜಾಜಿನಗರದ ಅವರ ಸ್ವಂತ ಸ್ವಗೃಹದ ಮುಂದೆ ಇರುವಂತಹ ಒಂದು ಕಾಂಪ್ಲೆಕ್ಸ್, ಅವರದ್ದೇ ಒಂದು ಸ್ವಂತ ಕಾಂಪ್ಲೆಕ್ಸ್, ಅದನ್ನು ಕೂಡ ಮಾರ್ತಾರೆ. ಹೆಸರುಘಟ್ಟದಲ್ಲಿ 20 ಎಕರೆ ಜಮೀನನ್ನ ಮಾರ್ತಾರೆ ಸಿನಿಮಾಗೋಸ್ಕರ. ಹಾಗೆ ಆ ಒಂದು ಜಾಗವನ್ನ ಅವರ ಸ್ವತಃ ತಂಗಿನೇ ಪರ್ಚೇಸ್ ಮಾಡ್ತಾರೆ. ಹಾಗೆ ಅಲ್ಲಿ ಒಂದು ಸ್ಕೂಲ್ ಅನ್ನು ಕೂಡ ನಿರ್ಮಿಸಿದ್ದಾರೆ. ಹಾಗೆ ಇವರು ತಮ್ಮ ಐಷಾರಾಮಿ ಕಾರನ್ನು ಕೂಡ ಕಳ್ಕೊಳ್ಬೇಕಾಗತ್ತೆ ಅವರ ಸಿನಿಮಾದ ಒಂದು ಕ್ರೇಜ್ಗೋಸ್ಕರ. ಸದ್ಯಕ್ಕೆ ಅವರಿರುವಂತಹ ರಾಜಾಜಿನಗರದ ಮನೆಯನ್ನ ಕೂಡ ಖಾಲಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅವರೇ ಸ್ವತಃ ಜಿ ಕನ್ನಡದಲ್ಲಿ ಹೇಳಿದ್ರು ತಾನಿರುವ ಮನೆಯನ್ನ ಖಾಲಿ ಮಾಡಿದೀನಿ ಅಂತ. ಮಾರಿದೀನಿ ಅಂತ ಕೂಡ ಅವ್ರು ಎಲ್ಲೂ ಹೇಳಿಲ್ಲ. ಮೇ ಬಿ ಅದನ್ನ ರಿನೋವೇಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಇದೀಗ ಅವ್ರು ಅಲ್ಲಿ ವಾಸ ಮಾಡ್ತಿಲ್ಲ, ಯಾವುದೋ ಒಂದು ಫ್ಲಾಟ್ ನಲ್ಲಿ ಇದ್ದಾರೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಯಾಕೆ ವಿ ರವಿಚಂದ್ರನ್ ರವರಿಗೆ ಈ ಒಂದು ಸ್ಥಿತಿ ಬಂತು? ಅವರ ಸಿನಿಮಾ ಮೇಲಿನ ಅತಿಯಾದ ಮೋಹನ. ಈಗ ಹಿಂದಿನ ನಟರು ನಟಿಯರು ತಾವು ಸೇಫ್ ಆಗೋದನ್ನ ನೋಡ್ಕೊಳ್ತಾರೆ. ಹಾಗೆ ಬಂದಂತಹ ದುಡ್ಡನ್ನ ಯಾವ್ದ್ರ ಮೇಲಾದ್ರೂ ಇನ್ವೆಸ್ಟ್ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮೇಲೋ ಜಮೀನಿನ ಮೇಲೋ ಮತ್ತೆಲ್ಲೋ ಇನ್ವೆಸ್ಟ್ ಮಾಡಿ ಅದನ್ನ ಡಬಲ್ ಮಾಡೋದನ್ನ ನೋಡ್ತಾರೆ. ರವಿಚಂದ್ರನ್ ರವರು ಒಂದು ಸಿನಿಮಾದಲ್ಲಿ ಒಳ್ಳೆಯ ದುಡ್ಡು ಬಂತು ಅಂದ್ರೆ ಅದನ್ನ ಮತ್ತೊಂದು ಸಿನಿಮಾಗೆ ಹಾಕಿ ಅದನ್ನ ಸಿನಿಮಾಗೆ ವ್ಯಯಿಸೋದಕ್ಕೆ ನೋಡಿದ್ರೆ ಹೊರತು ತಮ್ಮ ವೈಯಕ್ತಿಕವಾಗಿ ಏನನ್ನೂ ಕೂಡ ಆಸ್ತಿ ಮಾಡ್ಲಿಲ್ಲ. ಈಗಲೂ ಕೂಡ ಅವರ ಪತ್ನಿ ಸುಮತಿ ಅವರು, ಅವರಿಗೆ 3 ಜನ ಮಕ್ಕಳಿದ್ದಾರೆ, ಗೀತಾಂಜಲಿ ಹಾಗೂ ಮನೋಹರ್ ಅಂತ ಹಾಗೂ ತ್ರಿವಿಕ್ರಮ್ ಅಂತ ಹೇಳಿ ಇಬ್ರು ಗಂಡು ಮಕ್ಕಳು. ಅವರ ಗಂಡು ಮಕ್ಕಳಿಗಾಗಿ ಕೂಡ ಅವರು ಸಿನಿಮಾವನ್ನ ನಿರ್ಮಿಸ್ತಾರೆ, ಸಾಹೇಬ ಸಿನಿಮಾವನ್ನ ಮಾಡ್ತಾರೆ. ಹಾಗೆ ಪ್ರೇಮಲೋಕದಲ್ಲಿ ರಣಧೀರ ಸಿನಿಮಾವನ್ನ ಕೂಡ ನಿರ್ಮಾಣ ಮಾಡ್ತಾರೆ. ಈ ರೀತಿ ಬಹಳಷ್ಟು ಏನು ಸೈಕಲ್ ಅನ್ನ ಇವರು ಇಂಡಸ್ಟ್ರಿಯಲ್ಲಿ ತುಳಿದವರು, ದೊಡ್ಡ ನಟನಾಗಿ ಹಾಗೆ ದೊಡ್ಡ ನಿರ್ಮಾಪಕನ ಮಗನಾಗಿ ಸಿನಿಮಾಗೆ ಕಾಲಿಟ್ಟವರು. ಇವರಿಗೆ ಸಿನಿಮಾಗೆ ಬರೋದಕ್ಕೆ ಯಾವುದೇ ರೀತಿಯಾದಂತಹ ಕಷ್ಟ ಆಗ್ಲೇ ಇಲ್ಲ. ಯಾಕಂದ್ರೆ ಅವ್ರದೇ ಬ್ಯಾನರ್ ಇತ್ತು, ಅವ್ರದೇ ಪ್ರೊಡಕ್ಷನ್ ಹೌಸ್ ಇತ್ತು, ಕೋಟಿ ಕೋಟಿ ಸಿನಿಮಾಕ್ಕೆ ದುಡ್ಡು ಹಾಕುವಂತ ಕೆಪಾಸಿಟಿ ಇದ್ದವರು. ಇದೀಗ ಇವರಿಗೆ ಆ ಯಾವುದು ಕೂಡ ಇಲ್ಲ, ಅವರ ಹೆಸರಿನಲ್ಲಿ ಒಂದು ಸೈಟು ಕೂಡ ಇಲ್ಲ ಅಂತ ಹೇಳ್ಕೊಳ್ತಾರೆ. ಯಾಕೆ ಇವರು ಈ ರೀತಿಯ ಪರಿಸ್ಥಿತಿಗೆ ಬಂದ್ರು ಅಂದ್ರೆ ಅದು ಅವ್ರಿಗೆ ಸಿನಿಮಾ ಮೇಲಿದ್ದಂತಹ ಅತ್ಯಂತ ದೊಡ್ಡ ವ್ಯಾಮೋಹ. ಅವ್ರಿಗೆ ಒಂದ್ ರೀತಿ ಸಿನಿಮಾ ಮೇಲಿನ ಅಟ್ಯಾಚ್ಮೆಂಟ್ ಯಾವ ತರ ಇತ್ತು ಅಂದ್ರೆ ಅದು ಸೋಲುತ್ತೋ ಬಿಡುತ್ತೋ, ಆದ್ರೆ ಸಿನಿಮಾವನ್ನ ಬಹಳ ರಿಚ್ ಆಗಿ ಮಾಡ್ಬೇಕು ಅಂತ. ನೀವರ ಹಾಡುಗಳನ್ನ ನೋಡಿರ್ಬೋದು, ಬೇರಾರು ಕೂಡ ಕನ್ನಡ ಅಲ್ಲ ಭಾರತೀಯ ಸಿನಿಮಾ ರಂಗದಲ್ಲೇ ಹಾಡಿಗಾಗಿ ಅಷ್ಟು ವೆಚ್ಚವನ್ನ ಮಾಡೋರು, ವ್ಯಯಿಸೋರು ಯಾರು ಕೂಡ ಇಲ್ಲ ಅನ್ಸುತ್ತೆ. ಆ ಮಟ್ಟಿಗೆ ಒಂದ್ ರೀತಿ ರಿಚ್ನೆಸ್ ಇರ್ಬೇಕು, ಇನೋವೇಟಿವ್ ಆಗಿರ್ಬೇಕು ಅನ್ನೋದು ಅವರ ಆಸೆ. ಆ ಕಾರಣದಿಂದಾಗಿ ಇದೀಗ ಇವರ ಸಿನಿಮಾಗಳು ನಮ್ಗೆ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಆದ್ರೆ ಈಗಿನ ಅವರ ಪರಿಸ್ಥಿತಿ ಇದೆಯಲ್ಲ, ಅದು ಯಾರಿಗೂ ಕೂಡ ಬೇಡ ಅಂತ ಹೇಳ್ಬೋದು. ಹಾಗೆ ಇಂತಹ ನಟನಿಗೆ ನಾವು ಗೌರವವನ್ನ ಕೊಡ್ಬೇಕು, ಅವರ ಸಿನಿಮಾಗಳನ್ನ ಹೆಚ್ಚೆಚ್ಚು ನೋಡ್ಬೇಕು. ಇವರು ಇದೀಗ 63 ವರ್ಷ ವಯಸ್ಸಾಗಿದೆ ನಟನಿಗೆ. ಇವರು ಮುಂದೆ ಸಿನಿಮಾನ ನಿರ್ದೇಶನವನ್ನ ಮಾಡ್ಬೇಕು, ಒಳ್ಳೊಳ್ಳೆ ಸಿನಿಮಾವನ್ನ ಕನ್ನಡಕ್ಕಾಗಿ ಕೊಡ್ಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಇಂತಹ ನಟನಿಗೆ ಆತ ಮಾಡಿದಂತಹ ಕಲಾ ಸೇವೆಗೆ 3 ಬಾರಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರೆತಿದೆ, ಸೈಮಾ ಅವಾರ್ಡ್ ಕೂಡ ಬಂದಿದೆ. ಹಾಗೆ ಇವರ ಶಾಂತಿ ಕ್ರಾಂತಿ ಸಿನಿಮಾ ಒಳ್ಳೆಯ ವಿಮರ್ಶಾತ್ಮಕ ಸಿನಿಮಾ ಆಗಿ ಒಡಮೂಡ್ತು. ಅದು ಬಾಕ್ಸ್ ಆಫೀಸ್ ನಲ್ಲಿ ಸೌಂಡ್ ಮಾಡದೇ ಇದ್ರು ಕೂಡ ಇವರಿಗೆ ಒಂದೊಳ್ಳೆ ಹೆಸರನ್ನ ತಂದ್ಕೊಡ್ತು ಅಂತ ಹೇಳ್ಬೋದು. ಹಾಗೆ ರವಿಚಂದ್ರನ್ ರವರು ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ ನಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಮುಂದೆ ರವಿಚಂದ್ರನ್ ರವರ ನಿರ್ದೇಶನದ ಸಿನಿಮಾಗಳು ಜನರನ್ನ ಮೋಡಿ ಮಾಡ್ಲಿ ಅಂತ ಕೇಳ್ಕೊಳ್ತಾ ನಟ ವಿ ರವಿಚಂದ್ರನ್ ರವರಿಗೆ ಶುಭ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇವೆ. ನಿಮಗೆ ರವಿಚಂದ್ರನ್ ರವರ ಬಗ್ಗೆ ಏನ್ ಅನ್ಸುತ್ತೆ, ಅವರ ನಟನೆಯ ಯಾವ ಸಿನಿಮಾ ನಿಮಗೆ ಅತ್ಯಂತ ಇಷ್ಟವಾದ ಸಿನಿಮಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.